ಬೇರೆ ಲೆವೆಲ್ ಊಟ ಫ್ರೆಂಡ್ಸ್, ಮೊಸರು ರೈಸ್ ಬಾತು. ಅದನ್ನು ಆ ಹುಡುಗಿ ಯಾರೋ ಕ್ಯಾಮ್ರಾ ಎಲ್ಲ ನೋಡ್ಬಿಟ್ಟು ಅವ್ರ ಹುಡುಗನ ಹಿಂದೆ ಮುಚ್ಚಿಕ್ಕಂತವಳೆ. ಸ್ವಾಮಿ ದೇವ್ರೇ, ಅಮ್ಮ ತಾಯಿ, ನಮ್ಮ ಸಬ್ಸ್ಕ್ರೈಬರ್ಸ್ನ, ನನ್ನ ವಿಡಿಯೋ ನೋಡ್ತಾ ಇರೋರ್ನ ಎಲ್ಲ ಆರೋಗ್ಯವಾಗಿ ಚೆನ್ನಾಗಿಟ್ಟಿರಮ್ಮ. ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಂದ್ರ ಜೆ ಎಸ್ ಪಿ ಡ್ರೈವರ್. ಎಲ್ಲರಿಗೂ ಹಾಯ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋ ಶುಭೋದಯಗಳು. ಏನಿಲ್ಲ ಫ್ರೆಂಡ್ಸ್, ಒಂಚೂರು ತೀತುಗಳು ಒಂಚೂರು ಫಿಟ್ ಮಾಡಬೇಕಾಯ್ತು ಫ್ರಂಟ್ ಬಕೆಟ್ಕ. ತಿರ್ಗಾ ಮೊನ್ನೆನೇ ಹೇಳಿದ್ನಲ್ಲ, ಫ್ರಂಟ್ ಬಕೆಟ್ ಆಗಿರೋ ತೀತುಗಳೆಲ್ಲ ಕಟ್ ಮಾಡಾಕಿದ್ನಿ ಅಂತ ಹೇಳ್ಬಿಟ್ಟು, ಅದನ್ನ ಒಂಚೂರು ಹಾಗೆ ನಿಮ್ಮ ಜೊತೆ ಮಾತಾಡಿಕೊಂಡು ನಿಮಗೂ ಒಂಚೂರು ತೋರಿಸ್ಕೊಂಡು ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂಚೂರು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟೇ, ಬೇರೆ ಏನಿಲ್ಲ ಫ್ರೆಂಡ್ಸ್. ಹೊಸದಾಗಿ ನಮ್ಮ ಚಾನಲ್ ಯಾರನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಒಂದು ಒತ್ಬಿಡ್ರಿ ಫಸ್ಟು. ಯಾಕಂದರೆ ಸ್ವಲ್ಪ ವೀಡಿಯೋ ಮಾಡ್ಬೇಕು, ಸ್ವಲ್ಪ ಪವರ್ ಜಾಸ್ತಿ ಆಗ್ತೈತಿ. ಇನ್ನು ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ವೀಡಿಯೋಕ್ಕೂ ಲೈಕ್ಗಳು ಮಾಡ್ತಾ ಇದ್ದೀರಾ, ಗೊತ್ತಿರೋರ್ಕ ವೀಡಿಯೋ ನೋಡ್ತಾ ಇರೋಕೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ಹೇಳ್ಕೊಳ್ತೀನಿ ಫ್ರೆಂಡ್ಸ್. ತಿರ್ಗಾ ಮೇಯ್ನ್ ಸ್ಕ್ರಿಪ್ಟ್ ಮಾಡ್ದಿರೋ ಒಂಚೂರು ನೋಡಿ. ಓಕೆ, ಇನ್ನೇನೈತೆ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ನಮ್ಮ ಕ್ಯಾಮ್ರಾ ಸೆಟಪ್ಪು ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆಯಿತು ನೋಡಿ. ಇಲ್ಲಿ ತೀತುಗಳು, ಹಳೆ ತೀತುಗಳು ಗೋಣಿ ಚೀಲದಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಮೇಯ್ನ್ ನಮ್ಮ ಫ್ರಂಟ್ ಬಕೆಟ್ ಯಾವ ಸ್ಥಿತಿನಲ್ಲಿ ಇದೆಯೋ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಈ ಸ್ಥಿತಿಯಲ್ಲಿದೆ ನಮ್ಮ ಫ್ರಂಟ್ ಬಕೆಟ್, ಕಾಣಿಸ್ತಾ ಇದೆಯಾ? ಹಾಂ, ಇವಾಗ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಮ್ಮ ಫ್ರಂಟ್ ಬಕೆಟು ಈ ಸ್ಥಿತಿಯಾಗೈತೆ. ಇವಾಗ ಅದಕ್ಕೆ ಒಂದು ಚೂರು ತೀತುಗಳಾಕಿ ಎಲ್ಲ ರೆಡಿ ಮಾಡೋಣ ಅಂತೇಳಿ ಪ್ಲಾನ್ ಮಾಡಿದ್ದೀನಿ. ಅದಕ್ಕೆ ಫ್ರೆಂಡ್ಸ್ ಬೇರೆ ಇನ್ನೇನು ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಒಂಚೂರು ಕ್ಯಾಮ್ರಾ ಆ್ಯಂಗಲ್ ಸೆಟ್ ಮಾಡ್ಕೊಳೋದೇ ಬಲೆ ತಲೆನೋವು, ಬೇರೆ ಏನೂ ಇಲ್ಲ. ತಡೀರಿ, ತೀತುಗಳು ಒಂಚೂರು ಬಗ್ಸೋಣ. ಯಾಕಪ್ಪ ಹಳೆ ತೀತುಗಳು ಅಂತ ನೀವು ಕೇಳ್ಬೋದು. ಯಾಕಂದರೆ ಒಂದು ಚೂರು ಕಲ್ಲು ಕೆಲಸ ಐತೆ, ಕಲ್ಲು ಕೆಲಸ ಮುಗಿಯೋ ಗಂಟ ಹೊಸ ತೀತುಗಳು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೆ ಹಳೆ ತೀತುಗಳು ಹಾಕ್ತಾ ಇರೋದು. ಮೇಯ್ನ್ ಕಲ್ಲು ಕೆಲಸ ಅಂದರೆ ಹಳೆ ತೀತುಗಳೇ ಬೆಸ್ಟು, ನಿಮಗೂ ಗೊತ್ತೇ ಇರ್ತೈತೆ. ಯಾಕು ಏನಂತ ಹೇಳಂಗೆ ಅವಶ್ಯಕತೆ ಇರಲ್ಲ ಅನ್ಕೊಂತೀನಿ ಫ್ರೆಂಡ್ಸ್. ಯಾಕಂದರೆ ಏನಿದು ಓತನೇ ಇಲ್ಲ, ಎಲ್ಲ ಟೈಟಾಗೈತೆ, ಹೊಡಿಬೇಕು ಫ್ರೆಂಡ್ಸ್, ಇನ್ನೇನಿಲ್ಲ. ಅದು ಹೊಡೆದ್ರೆ ಸರೋಗ್ತೈತೆ. ಇದೊಂದು ಹೋಯ್ತು ಈಸಿಯಾಗಿ, ಇದು ಮಾತ್ರ ಈಸಿಯಾಗೋಯ್ತು. ಇದು ಹೊಡಿಬೇಕಾಗ್ತದ.
ಹಳೆ ತಿತ್ತುಗಳಿಕ್ಕೊಂಡು ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಏನಂತೀರ ಕಮೆಂಟ್ ಮಾಡಿ. ಏಯ್ ಹೋಗು ಪಕ್ಕ. ಏನಿಲ್ಲ, ಇದೆಲ್ಲ ಬ್ಯಾಕ್ ಬಕೆಟ್ ತೀತುಗಳು. ಅದ್ರ ನಿಂಕ ಇವಾಗ ಒಂಚೂರು ಫ್ರಂಟ್ ಬಕೆಟ್ಕ ಒಂಚೂರು ಆಟ ಆಡಿಸ್ತೈತೆ ಅಷ್ಟೇ, ಬೇರೆ ಏನಿಲ್ಲ. ಎಲ್ಲ ಸರಿ ಹೋತದ. ಓಕೆ ಫ್ರೆಂಡ್ಸ್, ತೀತುಗಳೆಲ್ಲ ಹೊಡೆದು ಬಿಡ್ತೀನಿ ರೀ. ಓಕೆ ಫ್ರೆಂಡ್ಸ್, ತೀತುಗಳೆಲ್ಲ ಎಲ್ಲ ಕ್ಲೀನಾಗಿ ಫಿಟ್ ಮಾಡಾಕಿದ್ನಿ. ಇನ್ನೇನಿದ್ರೂ ಬೋಲ್ಟುಗಳು ಹಾಕಿ ಕುಣಿಸ್ಬೇಕು. ಬನ್ನಿ ಬೋಲ್ಟುಗಳು ಎತ್ಕೊಂಬರೋಣ. ಇದು ಬೋಲ್ಟುಗಳು ಬಂದು ಮೊನ್ನೆ ಗ್ಯಾರೇಜ್ಗೆ ಹೋದಾಗೆ ಎತ್ಕೊಂಬಂದ್ಬಿಟ್ನೆ. ಯಾಕಂದರೆ ಮೊನ್ನೆ ಕಟ್ ಮಾಡಿಸಿದ್ನಲ್ಲ ಆ ಕಾರ್ ನಿಂಕನೇ ಯಾಕಿನ್ನ ಹಳೆವೆಲ್ಲ ಆಗಲ್ಲ ಅಂತೇಳ್ಬಿಟ್ಟು ಹೊಸದೇ ತಂದ್ಬಿಟ್ನಿ. ಸ್ವಲ್ಪ ಈಸಿ ಆಗಿರ್ತೈತೆ, ಬೇರೆ ಏನಿಲ್ಲ. ಚೆನ್ನಾಗಿರೋ ಇದ್ದರೆ ಹಾಕ್ಬೋದು. ಒಂದು ಎರಡು ಅಷ್ಟೇ ಚೆನ್ನಾಗಿರೋ ಬೋಲ್ಟುಗಳು. ಇನ್ನು ಹದಿನಾರು ಬೋಲ್ಟು ಚೆನ್ನಾಗಿರೋ ಹುಡುಕ್ಬೇಕಂದ್ರೆ ಆಗಲ್ಲ. ಯಾಕೆ ಸುಮ್ಮನೆ ರಿಸ್ಕು ರಾಮಾಯಣ, ಒಂದೇ ಕಿತ್ತ ಹೊಸದೇ ತಂದ್ಬಿಟ್ರೆ ಯಾವ ರಿಸ್ಕು ಇರಲ್ಲ, ಯಾವುದು ಇರಲ್ಲ ಅಂತೇಳ್ಬಿಟ್ಟು ಎತ್ಕೊಂಬಂದು ಹಾಕಿದ್ನಿ. ಇವಾಗ ಬಿಟ್ಟುಗಳು ಸ್ವಲ್ಪ ಎತ್ಕೊಂತ ಇದ್ನಿ. ಆವಾಗೆ ಮರ್ತೋಗಿ ಕೆಳಗೆ ಬಂದ್ಬಿಟ್ಟಿದ್ದೀನಿ. ಬಿಟ್ರಾಡುಗಳು ಎತ್ಕೊಂಡಿರೋ. ಒಂಚೂರು ನೀರು ಕೂಡ ಇರಲಿ, ಅವಾಗವಾಗ ಸ್ವಲ್ಪ ಎನರ್ಜಿ ಕಮ್ಮಿ ಆಗ್ತಾ ಇರ್ತೈತೆ. ಏನಂದರೆ ನೀರು ಕುಡಿಲೇಬೇಕಲ್ವಾ. ಕೆಲಸ ಇನ್ನೂ ಎತ್ತ ಏನೋ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ಇನ್ನು. ಅದ್ರ ನಿಂಕ ಇವಾಗ ಫಸ್ಟ್ ತೀತಿಗೆ ಫಿಟ್ ಮಾಡ್ಕೊಂಬಿಡೋಣ, ಆಮೇಲೆ ಏನಾದರೂ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೀತಿಗೆ ಫಿಟ್ ಮಾಡ್ತಾ ಇರೋದು. ಮತ್ತು ವೀಡಿಯೋ ಹೆಂಗೆ ಬರ್ತೈತೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ದಯವಿಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು, ಏ ಚೆನ್ನಾಗಿತ್ತಾ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಸಣ್ಣ ತಪ್ಪಿದ್ರೆ ಕೂಡ ಹೇಳ್ರಿ ಸರಿ ಮಾಡ್ಕೊಳಕ್ಕ, ಇಲ್ಲ ಸರಿ ಮಾಡ್ಕೊತೀನಿ ನಾನು, ಇಲ್ಲ ಹೆಂಗೆ ಮಾತಾಡ್ತೀನಿ ಏನು ಚೆನ್ನಾಗಿ ಮಾತಾಡ್ತೀನಾ ಇಲ್ಲ, ದಯವಿಟ್ಟು ಒಂಚೂರು ಹೇಳಿ. ಯಾಕಂದರೆ ನಮಗೆಲ್ಲ ಸ್ವಲ್ಪ ಹೊಸ್ದಲ್ಲ, ಇನ್ನೂ ಸ್ವಲ್ಪ ರೂಢಿ ಆಗೋ ಗಂಟ ಸ್ವಲ್ಪ ಆಗಲ್ಲ, ಆ ಕಾರಣಕ್ಕೆ ಅಷ್ಟೇ. ಏನಂದರೆ ನಮ್ಮ ಜೆ ಸಿ ಬಿ ಡ್ರೈವರ್ಗಳಲ್ಲೂ ಸ್ವಲ್ಪ ನಾವು ಬೆಳಿಬೇಕು, ಸ್ವಲ್ಪ ಜೆ ಸಿ ಬಿ ಹುಡುಗರು ಅದ್ರಿಂದ ಅಷ್ಟೇ. ಯಾಕಂದರೆ ಆ ಕಡೆ ಲಾರಿಯವರು ಎಲ್ಲ ವೀಡಿಯೋಗಳು ಮಾಡ್ತಾ ಇರ್ತಾರೆ, ನಾವು ಯಾರಿಗೇನು ಕಮ್ಮಿ ಇಲ್ವಲ್ಲ, ನಾವು ಸ್ವಲ್ಪ ವೀಡಿಯೋಗಳು ಮಾಡಿ ನಾವು ಜನಕ್ಕೆ ಗೊತ್ತಾಗೋಣ, ಓ ಇಂಥವರು ಅವರಲ್ಲ ಈ ಥರ ಕಷ್ಟಪಟ್ಟು ವೀಡಿಯೋಗಳು ಮಾಡ್ತಾರಲ್ಲ ಅಂಥೇಳಿ ಜನಗಳಿಗೆ ಗೊತ್ತಾಗ್ಬೇಕು ಫ್ರೆಂಡ್ಸ್, ಬೇರೆ ಏನೂ ಇಲ್ಲ.
ಟೈಟ್ ಸರ್ ಬಿಟ್ಟಾಗ ಹಾಕೋಣ ಅದೆಲ್ಲ. ಫಸ್ಟ್ ಇದು ಕುತ್ಕೊಂಬ ಲಾಕಾಗಿ ಲಾಕ್ ಕುಳ್ ಕುಳ್ಸ್ಬಿಟ್ರೆ ಏಯ್ ಯಾಕ ಯಾಕ ಮಕ್ಕರ್ ಮಾಡ್ತಾ ಇರೋದ ಬೈಚ್. ಫ್ರೆಂಡ್ಸ್, ತಿತ್ತಿಗಳೆಲ್ಲ ಟೈಟ್ ಮಾಡ್ಕೊತ ಇದ್ದೀನಿ. ಇವು ಎರಡು ತಿತ್ತಗಳು ಟೈಟ್ ಮಾಡಿದ್ದಾಯಿತು. ಇನ್ನು ಮಿಗ್ಲಿದ್ದು ಟೈಟ್ ಮಾಡ್ಕೊ, ಇನ್ನು ಮಿಗ್ಲಿದ್ದು ಟೈಟ್ ಮಾಡಲೇಬೇಕು. ಇನ್ನೇನು ಟೈಟ್ ಮಾಡ್ಕೊಂಡು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು ಇರ್ತದೆ ಇನ್ನು ಟೈಟ್ ಮಾಡೋದಂದರೆ ಗೊತ್ತೇ ಇರ್ತದಲ್ಲ ನಿಮ್ಗೂ. ಓಕೆ, ಟೈಟ್ ಮಾಡ್ಕೊಂಡು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಅದೇ ಇವಾಗ ಬರ್ಬೇಕು ಹಂಗೆ ಈಚೆಗೆ. ಫಸ್ಟೆಲ್ಲ ನಾವೆಲ್ಲ ಕ್ಲೀನಾಗಿ ಕೆಲಸ ಮಾಡೋವಾಗ ಈ ಥರ ಹಳೆ ತಿತ್ತಗಳೇ ಒಂದೊಂದು ಟೈಮ್ ಹಾಕಿರಿ ಅಂದರೆ ಹೊಸ ಬೋಲ್ಟುಗಳು ಮಾತ್ರ ಕೊಡ್ತಾ ಇದ್ದಿಲ್ಲ. ಹೇಯ್ ಹಳೆ ಬೋಲ್ಟುಗಳೇ ಹಾಕ್ರು ಅಂದರೆ ಓನರ್ಗಳು ಹೇಳ್ತಾ ಇದ್ದಿದ್ದು, ಏನಾಗಲ್ಲ ಹಾಕೋ ಹಳೆ ಬೋಲ್ಟುಗಳೇ ಆತದ ಅಂತೇಳಿ ಎಲ್ಲ ಇದು ಮಾಡೋರು. ಅಂದರೆ ಇವಾಗಿರೋ ಓನರ್ಗಳು ಆ ಥರ ಏನೂ ಇಲ್ಲ ಅಣ್ಣ. ಹಳೆ ತಿತ್ತುಗಳು ಹಾಕ್ಕೊಂಡು ಹೊಸ ಬೋಲ್ಟುಗಳು ಬೇಕಾತವ, ಆ ತಿತ್ತುಗಳಾಗ ಬೋಲ್ಟುಗಳಾಗಲ್ಲ ಅನ್ನೋ ಪಾಟಿಗೆ ಸರಪ್ಪ ಆಯಿತು, ನಿನ್ಗೆ ಯಾವ್ದು ಬೇಕಾ ತಕ್ಕ ಏನು ಬೇಕೋ ಮಾಡು ಅಂತಾರೆ. ಹಂಗಿರ್ಬೇಕು ಇವಾಗೆಲ್ಲ. ಏಯ್ ಚೀಟ್ ಏನೋ ಕುಚ್ಕೊಂಬಿಡ್ತು ಪಿಸ್ರು. ಬಾ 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 ಬಲೆ ಕೆಲ್ಸ ಕೊಡ್ತದೆ. ಅಯ್ಯಯ್ಯೋ ಬಾ, ಪಿಸ್ರು ಕುಚ್ಕೊಂಬಿಡ್ತು ಬೆರ್ಲಲ್ಲಿ. ಏಯ್ ಬಾ ಈಚೆಗೆ. ಹ್ಞೂ ಇದ್ರೆ ಇರಲಿ, ಏನು ಮಾಡೋಕ್ಕಾಗಲ್ಲ. ಏನೂ ಇಲ್ಲ ಫ್ರೆಂಡ್ಸ್, ತೀತಗಳು ಚೆನ್ನಾಗವೆ ಅಂತ ಕೇಳ್ತವ್ರೆ ನಮ್ಮ ಓನರು. ಯಾಕಂದರೆ ಇದು ತೀತಗಳು ನಮ್ದಲ್ಲ, ಇದು ಕಿರಣ್ ಅಣ್ಣ ಅಂತ ಹೇಳ್ಬಿಟ್ಟು ಅವ್ರದ್ದು ಬರೀ ಲೋಡಿಂಗೇ ಇರ್ತೈತೆ. ಅವರು ಅರ್ಧ ಅರ್ಧಕ್ಕೆ ಎಲ್ಲ ಬಿಚ್ಚಾಕ್ತಾರೆ ತೀತಗಳು. ಆದ್ರೆ ನಿಂಕ ಅಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ಎತ್ಕೊಂಬನ್ನಿ. ನಾನು ಇನ್ಸ್ಟಾಗ್ರಾಮಲ್ಲೂ ವೀಡಿಯೋ ಹಾಕ್ತೀನಿ, ನೀವು ನೋಡಿ ಯಾರನ್ನ ಟೈಮ್ ಇದ್ದರು. ಸೇಮ್ ಏನೂ ಇಲ್ಲ, M K Mahi J C B vlog ಅಂತ ಹಾಕಿದರೆ ಸಾಕು, ಬಂದ್ಬಿಡ್ತೈತೆ. ಓಕೆ ಫ್ರೆಂಡ್ಸ್, ತೀತಿಗೆಲ್ಲ ಟೈಟ್ ಮಾಡ್ಕೊಂಡಿದ್ದೆಲ್ಲ ಆಯಿತು, ಎಲ್ಲ ಕ್ಲೀನಾಗಿ ಟೈಟ್ ಮಾಡಿ ಹಾಕಿದ್ದೆ. ಇನ್ನೇನಿದ್ರು ಸಾಯಂಕಾಲಕ್ಕೆ ಒಂದು ಕಿತ್ತ ಟೈಟ್ ಮಾಡ್ಕೊಂಬಿಟ್ರೆ ಸರೋಗ್ಬಿಡ್ತದ. ಇವಾಗ ಏನಕ್ಕಪ್ಪ ಜಾಬ್ ಕೈ ಇರ್ತೈತೆ ಅಂದರೆ ಒಂದೇ ಒಂದು ನಿಮಿಷ. ನಮ್ಮ ಓನರ್ ನಮ್ಗೆ ಇಷ್ಟು ಕಾಸುಗಳು ಕೊಟ್ಟವನೆ, ನೋಡ್ತಾ ಇರ್ಬೋದು, ಎಲ್ಲ ನೂರು ನೂರು ರೂಪಾಯಿಗಳೇ. ನೋಡಿ ಫ್ರೆಂಡ್ಸ್, ಇಷ್ಟು ಕಾಸುಗಳು ಕೊಟ್ಟವನೆ, ಎಲ್ಲ ನೂರು ನೂರು ರೂಪಾಯಿ ಕೊಟ್ಟೇನೆ ಅದೇ. ಅಂದರೆ ನನಗಲ್ಲ, ಗಾಡಿಗೆ ಡೀಸೆಲ್ ಹಾಕ್ಯಪ್ಪ ಅಂತ ಹೇಳ್ಬಿಟ್ಟು ಅಷ್ಟೇ, ಬೇರೆ ಏನಿಲ್ಲ. ಓಕೆ ಫ್ರೆಂಡ್ಸ್, ಡೀಸೆಲ್ ಹಾಕ್ಕೊಂಡು ಗಾಡಿ ಎತ್ಕೊಂಡು ಹೋಗೋವಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಡೀಸೆಲ್ ಎಲ್ಲ ಹಾಕೊಂಬಂದು ಹಾಕಿದ್ನಿ ಟೇಕಲ್ಗೆ ಹೋಗಿ. ತೀತಗಳಂತೂ ಇನ್ನೂ ಫಿಟ್ ಮಾಡಿದ್ದಾಯಿತು. ಡೀಸೆಲ್ can ನೋಡ್ತಾ ಇರ್ಬೋದು, ಇಲ್ಲೇ ಐತೆ. ಇನ್ನೇನಿದ್ರು ಜೆ ಸಿ ಬಿನಲ್ಲಿ ಹೋಗೋವಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಡೀಸೆಲ್ ಹಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಒಬ್ಬನೇ ಇರೋದು, ಡೀಸೆಲ್ ಹಟ್ಟೋದು ತೋರ್ಸೋಕ್ಕಾಗಲ್ಲ. ಬ್ಯಾಗ್ ಬಗ್ಗೆ ಸ್ವಾಮಿ ಶಿವಪ್ಪ ಕಾಪಾಡಪ್ಪ ದೇವ್ರೇ.
ಸ್ವಾಮಿ ಭಗವಂತ ಸೂರ್ಯದೇವೋ ನಮಃ. ಓಕೆ ಫ್ರೆಂಡ್ಸ್, ಎಲ್ಲ ಎಲ್ಲ ಆಯಿತು, ಇನ್ನೇನು ಹೋಗೋದೆ. ಇವಾಗಂತೂ ಇಲ್ಲಿ ಯಾವ ಊರು ಕೆಲಸ ಅಂದರೆ ತೊರಳ್ಳಿ. ಅದೆಲ್ಲಿ ಬರ್ತೈತೆ ಅಂದರೆ ಉಡ್ದನಹಳ್ಳಿ ಪಕ್ಕದಲ್ಲಿ ತೊರಳ್ಳಿ ಅಂತ ಹೇಳ್ಬಿಟ್ಟು. ಕೆಲಸ ಏನಂತೇಳಿ ಇನ್ನೂ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಕೆಲಸ ಏನು ಎತ್ತ ಅಂತೇಳಿ ಗೊತ್ತಾಗೋದು. ಯಾಕಪ್ಪ ಅಂದರೆ ನಾವು ಫೋನ್ ಮಾಡಿ ಫಸ್ಟೇ ಏನು ಕೆಲಸ ಏನು ಅಂತ ತಿಳ್ಕೊಳಲ್ಲ, ಅಲ್ಲಿ ಹೋದ್ಮೇಲೆ ಏನಾನ ಆಗಲಿ ಕೆಲಸ ಬಿಟ್ಬಿಟ್ಟು ಮತ್ತೆ ವಾಪಸ್ ಬರಲ್ಲ ನಾವು. ಆ ಥರ ರೋಡ್ಗೆ ಹತ್ಸ್ಕೊಳ್ಳೋಣ. ಗಾಡಿಗಳು ಯಾವ್ದನ ಬರ್ತಾವೆ? ಓಕೆ, ಯಾವುದು ಗಾಡಿಗಳೇನು ಬರ್ತಾ ಇಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ಓದ್ತಾ ಓದ್ತಾ ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನೂ ಇಲ್ಲ ಫ್ರೆಂಡ್ಸ್, ತಲೆಕ ಏನೋ ಒಂಥರ ಒತ್ಕೊಂಥರ ಇತ್ತು, ಸ್ವಲ್ಪ ವೇಸ್ಟ್ ಇಕ್ಕಿದ್ದೀನಿ, ಕಾಣಿಸ್ತಾ ಇರ್ಬೋದು ಮಿರರಲ್ಲಿ ನಿಮ್ಕ. ಇಲ್ಲೊಂದು ರೋಡ್ ಬಂತು. ಏ ಏನೂ ಇಲ್ಲ, ಈ ಟೂ ವೀಲರ್ ಅವ್ರದ್ದು ದೊಡ್ಡ ರಾಮಾಯಣ ಫ್ರೆಂಡ್ಸ್. ಬರೋ ಅಂತೇಳಿ ಬಂದ್ಬಿಡ್ತಾರ, ಆಮೇಲೆ ಅವ್ರದ್ದೇ ಫಾಸ್ಟಾಗಿ ಬಂದು ನಮ್ಮದೇ ತಪ್ಪು ಅಂತಾರ. ಯಾಕೆ ಸುಮ್ಮನೆ ನಾವೇ ಒಂಚೂರು ನೋಡ್ಕೊಂಡು ಹೋಗ್ಬಿಟ್ರೆ ಯಾರಿಗೇನು ತೊಂದರೆ ಆಗಲ್ಲ, ಯಾರಿಗೇನು ಸಮಸ್ಯೆ ಏನು ಇರೋದಿಲ್ಲ. ಏನಂತೀರಾ, ಕರೆಕ್ಟಾ ಇಲ್ವಾ? ಕಮೆಂಟ್ ಮಾಡ್ರಿ ಒಂಚೂರು. ನಾನು ಮುಂಚೆನೇ ಆವಾಗಲೇ ವಿಡಿಯೋನಲ್ಲಿ ಹೇಳ್ದಂಗೆ ಹೆಂಗೆ ಮಾತಾಡ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ದಯವಿಟ್ಟು. ಬೈಕಂದಿರ ಯಾರೂ ಅಷ್ಟೇ. ಏನು ಇಲ್ಲ ಫ್ರೆಂಡ್ಸ್, ಇವಾಗ ಉರ್ದೇನಹಳ್ಳಿ ಊರ ಅಕ್ಕ ಎಂಟ್ರಿ ಆಗ್ತಾ ಇದ್ದೀನಿ. ಜನಗಳು ಎಲ್ಲ ಪರಿಚಯ ಇರೋರೆ, ದೇವರಾಣಿ ಗೊತ್ತಿಲ್ಲ ಹೆಂಗ್ ನೋಡ್ತಾರ ಏನು ಅಂತ ಹೇಳ್ಬಿಟ್ಟು, ಏನ್ ಅನ್ಕೊಂತಾರ ಅಂತ ಹೇಳ್ಬಿಟ್ಟು. ಯಾರು ಏನೇ ಅನ್ಕೊಂಡು ಹೋಗ್ಲಿ, ಒಂಥರ ನಮ್ಮ ಪಾರ್ಟ್ ನಾವು ಓದ್ತಾ ಇರೋದೆ ಅಷ್ಟೇ. ಯಾಕಂದ್ರೆ ವಿಡಿಯೋ ಬೇಕಾಗಿರೋದು ನಮ್ಕ, ನಮ್ಮ ಸಬ್ಸ್ಕ್ರೈಬರ್ಸು ನೀವು ಇಷ್ಟಪಡ್ತೀರಿ ಈ ಥರ ವಿಡಿಯೋಸ್ ಎಲ್ಲ ಮಾಡೋದ್ರಿಂದ, ಅದರಿಂದ ನಿಮ್ಗೆ ಇಷ್ಟ ಆಗಿರೋ ಥರ ಮಾಡಲೇಬೇಕಲ್ವಾ. ಎಲ್ಲ ರೋಡಾಗ ಹೋಗೋ ಗಾಡಿಗಳವರೆಲ್ಲ ನೋಡ್ಕೊಂಡೆ ಹೋಗ್ತಾವ್ರ ಒಂದೊಂದು ಕಣ್ಣು ಈ ಕಡೆ, ಏನೇನು ಅಂತ ಹೇಳ್ಬಿಟ್ಟು. ಒಂಥರ ಏನಪ್ಪ ಹೇಳೋದು, ಒಂಥರ ಸಿಗ್ಗು ಅಂದರೆ ನಾಚಿಕೆ, ಒಂಥರ ನಾಚಿಕೆ ಕೂಡ ಆತೈತೆ. ನಾನು ಜಾಸ್ತಿ ಸಿಗ್ಗು ಸಿಗ್ಗು ಅಂತ ಇರ್ತೀನಿ, ಅದರಿಂದ ಅಷ್ಟೇ, ಬೇರೆ ಏನಿಲ್ಲ. ಕ್ಯಾಮ್ರಾ ಆ್ಯಂಗಲ್ಲೇ ಒಂಥರ ಸೆಟ್ ಆತೈತಾ ಇಲ್ಲ ಅಂತೇಳಿ ಒಂದು ಗೊತ್ತಾಗ್ತಾ ಇಲ್ಲ. ಎಡಿಟಿಂಗಲ್ಲಿ ಕುತ್ಕೊಂಡಾಗ ನೋಡಬೇಕು ಹೆಂಗ್ ಬಂದೈತೆ ಏನು ಅಂತ ಹೇಳ್ಬಿಟ್ಟು. ಅನ್ನ ಗಂಟೆ ಇವಾಗ ಮಾತಾಡ್ಕೊಂಡು ಹೋಗ್ತಾ ಇರೋದೆ. ಊರಲ್ಲಿ ಎಂಟ್ರಿ ಆಗ್ತಾ ಇದ್ದೀನಿ. ನಮ್ಮ ಓನರ್ಗೆ ಎಷ್ಟು ಜನ ಫೋನ್ ಮಾಡಿ ಹೇಳ್ತಾರೋ ಗೊತ್ತಿಲ್ಲ, ಏ ಏನೋ ಇವನು ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾವನೆ ಅಂತ ಹೇಳ್ಬಿಟ್ಟು, ನಿಮ್ಮ ಡ್ರೈವರು ಏನೇನೋ ಮಾಡ್ತಾವನೆ ಅಂತೇಳಿ ಪಕ್ಕ ಹೇಳೇ ಹೇಳ್ತಾರ. ನಮ್ಮ ಓನರ್ ಫೋನ್ ಮಾಡೇ ಮಾಡ್ತಾನ. ಇದೇ ಫ್ರೆಂಡ್ಸ್ ಉರ್ದೇನಹಳ್ಳಿ.
ಎಲ್ಲ ನೋಡ್ತಾವ್ರೆ ಸುತ್ತಮುತ್ತ ಅಂಗಡಿಗಳವರೆಲ್ಲ. ಇವನ್ ಯಾರ ಗಾಡಿ ಅವ್ನು ಬರೋ ಅಂತ ಬರ್ತಾವನೆ, ಊರು ಅನ್ಕೊಂಡವನೆ ಏನು ಅನ್ಕೊಂಡವನೆ. ಈ ಊರುಗಳಾಗ ಕೆಲವೊಬ್ರು ಟೂ ವೀಲರ್ಗಳವರು ನಿಧಾನಗಾನೆ ಬರಲ್ಲ ಅಂತಾರ, ಬರೋ ಅಂತ ಬರ್ತಾರ. ನೋಡ್ರಿ ಅಲ್ಲಿ ಪಾಪ ಲಾರಿ ಹೆಣ್ಣು ಅಲ್ಲೇ ಸೈಡ್ಗೆ ಹಾಕೊಂಬಿಟ್ನು. ಪಾಪ ಜೆ ಸಿ ಬಿ ಅವ್ನು ಬರ್ತಾವನೆ ಹೋಗ್ಲಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಹಿಂದ್ಗಡೆ ಯಾವ್ದೋ ಲವರ್ಸ್ ಜೋಡಿ ಹೋತೈತೆ. ಅದನ್ನ ಆ ಹುಡುಗಿ ಯಾರೋ ಕ್ಯಾಮ್ರಾ ಎಲ್ಲ ನೋಡ್ಬಿಟ್ಟು ಅವ್ರ ಹುಡುಗನ ಹಿಂದೆ ಮುಚ್ಚಿಕ್ಕಂತವಳೆ. ನಾವು ಒಂಚೂರು ಸ್ಲೋ ಮಾಡಿ ನೋಡೋಣ, ಮುಂದಕ್ಕೆ ಮೂವ್ ಆತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಸೈಡ್ ಕೊಟ್ಟಿದ್ದೀನಿ, ಹೋತಾನೆ ಇಲ್ಲ ಫ್ರೆಂಡ್ಸ್ ಅವರಂತೂ. ಮುಂದಕ್ಕ ಹೋದ್ರೆ ನಿಮ್ಗೆ ವಿಡಿಯೋನ ಕವರ್ ಮಾಡಿ ತೋರ್ಸೋಣ ಅಂದ್ರೆ ಓಹೋ ಇಲ್ಲ, ಸ್ವಲ್ಪ ಮೂವ್ ಆದ್ರು ನೋಡಿ ಫ್ರೆಂಡ್ಸ್. ಇವರೇ ಯಾರೋ ಲವರ್ಸ್ ಜೋಡಿ ಹೋತಾವ್ರೆ, ಎಂಜಾಯ್ ಮಾಡುವಾಗ ಮಗ. ಫ್ರೆಂಡ್ಸ್, ದೇವಸ್ಥಾನ ಒಂದು ಕಾಣಿಸ್ತಾ ಇದೆಯಾ? ಎಲ್ಲ ನೀವು ಮೊಕ್ಕಳ್ರಿ, ನಾನು ಮೊಕ್ಕೆಂತೀನಿ. ಸ್ವಾಮಿ ದೇವ್ರೇ, ಅಮ್ಮ ತಾಯಿ, ನಮ್ಮ ಸಬ್ಸ್ಕ್ರೈಬರ್ಸ್ನ, ನಾನು ವಿಡಿಯೋ ನೋಡ್ತಾ ಇರೋರ್ನ ಎಲ್ಲ ಆರೋಗ್ಯವಾಗಿ ಚೆನ್ನಾಗಿಟ್ಟಿರಮ್ಮ. ಓಕೆ ಫ್ರೆಂಡ್ಸ್, ನೀವು ಮೊಕ್ಕೊಂಡ್ರಲ್ಲ, ನಾನು ಮೊಕ್ಕೊಂಡಿದ್ನಿ ಎಲ್ಲ ನಿಮ್ಗೋಸ್ಕರನೇ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳೇ ನಮಗೆ ದೇವರು, ಆದರೂ ಅವರು ಒಂದು ದೇವರು ಅಷ್ಟೇ, ಇನ್ನೇನಿಲ್ಲ. ಫ್ರೆಂಡ್ಸ್, ತೊರಳ್ಳಿ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಊರು ಹತ್ರ ಹತ್ರ ಹೋದ್ಮೇಲೆ ಪಾಲ್ಟಿಗೆ ಫೋನ್ ಮಾಡಿ ಏನು ಎತ್ತ ಅಂತೇಳಿ ತಿಳ್ಕೊಬೇಕು, ಅಂದರೆ ಎಲ್ಲಿಗೆ ಬರಬೇಕು ಏನು ಅಂತ ಹೇಳ್ಬಿಟ್ಟು. ಹಂಗೆ ಹೋತಾ ದಾರಿನಲ್ಲಿ ನಮ್ಮ ಮಾವನು ಹೊಸ್ದಾಗಿ ಟ್ರ್ಯಾಕ್ಟರ್ ತಂದವನೆ, ಹಂಗೂ ತೋರಿಸ್ತೀನಿ ಬನ್ನಿ ನಿಮ್ಕ. ಅದನ್ನು ತಂದು ಪೂಜೆಗೆ ಕರೆದ್ನು, ಹೋಗಕ್ಕಂತೂ ಆಗ್ಲಿಲ್ಲ ನನ್ನ ಕೈಯಲ್ಲಿ. ಇವಾಗ ಏನಂತಾನೋ ಏನೋ, ಓ ಅಂತಾನ, ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ರಚ್ಚೆ ಹತ್ರ ದೂರಿ ಬಂದ್ಬಿಡು ಅಂತ ಹೇಳವ್ರೆ, ಹೋಗೋಣ. ನಮ್ಮ ಮಾವನು ಫಸ್ಟ್ ಗಾಡಿ ತಂದವನೆ, ಗಾಡಿ ನೋಡಬೇಕು. ಸರೋಜು ನೋಡ್ತಾ ಇರ್ಬೋದು, ಇಲ್ಲೇ ಐತೆ ದೊಡ್ಡ ಗಾಡಿ. ಸೈಡ್ಗೆ ಹಾಕೋಣ ಫಸ್ಟ್, ಯಾರೇನೇ ಮಾತಾಡ್ಕೊಂಡ್ಲಿ. ಟೂ ವೀಲರ್ ಹೋಗೋಷ್ಟು ಜಾಗ ಇದ್ರೆ ಸಾಕಿಲ್ಲಲ್ಲ, ಏನು ತೊಂದರೆ ಏನಿಲ್ಲ. ಇದೇ ಫ್ರೆಂಡ್ಸ್ ಸರೋಜ್ ದೊಡ್ಡ ಗಾಡಿ. ಐ ರೋಟ್ರೆಲ್ಲ ತಂದ್ಬಿಟ್ಟವನೆ. ಎಪ್ಪತ್ತು ಎಚ್ ಪಿ ಗಾಡಿ ಇದು. ಬಾಡಿಗ ಖರಾಬಾಗೈತೆ ಅಲ್ಲ, ಸಖತ್ತಾಗೈತೆ ನಿಜ.
ಬನ್ನಿ ಒಂದು ಕಿತ ಎಕ್ಕಿ ಟ್ರಯಲ್ ನೋಡೋಣ. ಅಂದರೆ ಸ್ಟಾರ್ಟ್ ಮಾಡೋಕ್ಕೆಲ್ಲ ಆಗಲ್ಲ, ಇವಾಗ ಕೆಲಸ ಐತೆ. ಇಲ್ಲಿ ನೋಡ್ರಿ, ಇಲ್ಲಿ ಜೆ ಸಿ ಬಿ ಇದ್ದಂಗೆ ಗೇರು. ಮುಂದಕ್ಕೆ ಹಾಕೊಂಡ್ರೆ ಮುಂದಕ್ಕೆ ಹೋಗ್ತದೆ, ಹಿಂದಕ್ಕೆ ಬಂದರೆ ಹಿಂದಕ್ಕೆ ಬರ್ತದ. ಯಾವ ಗೇರಲ್ಲಿ ಬೇಕಾ ಓದ್ತಾ ಇರ್ಬೋದು. ನಾಲ್ಕು ಗೇರ್ ಕೊಟ್ಟವ್ರೆ, ಯಾವ ಗೇರಲ್ಲಿ ಬೇಕಾ ಓದ್ತಾ ಇರ್ಬೋದು. ಈ ಕಡೆ ಮಾಮೂಲಿ ಗೊತ್ತೇ ಇರ್ತೈತಲ್ಲ, ಎಮ್ ಎಚ್ ಎಲ್ ಎಕ್ಸ್ಟ್ರಾ ಗೇರುಗಳಿವೆಲ್ಲ. ಬಾಡಿಗ ಸಕ್ಕದಾಗೈತೆ. ಅರೆ ಲೆವೆಲ್ ಮಾಮ್, ವರ್ತು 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 ಮಾಮ್. ಓಕೆ ಫ್ರೆಂಡ್ಸ್, ನಮ್ಮ ಮಾವನ ಹತ್ರ ಮಾತಾಡಿಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲೇ ಒಂಚೂರು ಟಿಫನ್ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ನಿ ನಮ್ಮ ಮಾವನವ್ರ ಮಂತೆಗೆ. ಯಾಕಪ್ಪ ಅಲ್ಲೋದ್ರೆ ಅವ್ರು ಹಾಕಲ್ಲ ಅನ್ಬೋದು, ಅವರು ಹಾಕ್ತಾರೆ. ಅಂದರೆ ಒಂಚೂರು ಟೈಮ್ ತಿನ್ಬಿಡೋಣ, ಕರೆಕ್ಟ್ ಇಲ್ವಾ? ನಮ್ಮ ಕೆಲ್ಲದ್ರೂ ಮೇಯ್ನ್ ಹೊಟ್ಟೆ ಕೂಟ ಇರಬೇಕು. ಅದಕ್ಕೆ ನಮ್ಮ ಮಾವನು ಏ ಬಾರೋ ಹಂಗೆ ಟಿಫನ್ ತಿನ್ಕೊಂಡು ಹೋಗಿ ಅನ್ನು, ಸರಿ ಅಂತೇಳಿ ಹೋಗ್ತಾ ಇದ್ದೀನಿ. ಮೊಸರು ಅರೆ ಲೆವೆಲ್ ಊಟ ಫ್ರೆಂಡ್ಸ್, ಮೊಸರು ಐಸ್ ಬಾತು ಫ್ರೆಂಡ್ಸ್, ಮಸ್ತ್ ಊಟ. ಹೊಟ್ಟೆ ಫುಲ್ಲು ಲೋಡ್ ಆಗೋಯ್ತಪ್ಪ. ಮೊಸರಾದರೆ ಒಂಥರ ಎತ್ತಿ ಎತ್ತಿ ಹಾಕ್ತವನೆ, ತಿನ್ನೋ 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 ಅಂತ ಹೇಳ್ಬಿಟ್ಟು ಎಷ್ಟು ತಿನ್ನಕತ್ತದ. ಹೊಟ್ಟೆ ತುಂಬ ಸಾಕು ಮಾಮ ಅಂದ್ಬಿಟ್ಟು ಇವಾಗ ಇನ್ನೇನಿದ್ರು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗೋದೆ. ಬಾ ಮಸ್ತ್ ಊಟನಪ್ಪ. ನಾನಷ್ಟೇ ಫ್ರೆಂಡ್ಸ್, ಎಲ್ಲಿ ಅಲ್ಲೂ ಅಲ್ಲೇ ಕಾಯ್ಕೊಂಡಿರಲ್ಲ. ಹಿಂಗೆ ಮಾಮೂಲಿ ಗೊತ್ತಿರೋರು ಇರ್ತಾರೆ, ಏ ಬಾರೋ ತಿನ್ನಿಯ, ಸೈಡ್ಗೆ ಹಾಕೋದು ತಿನ್ನೋದೇ ಅಷ್ಟೇ. ಊಟಕ್ಕೆ ಅದಕ್ಕೆಲ್ಲ ಸಿಗ್ಗು ಮನ ಮರ್ಯಾದೆ ಅವೆಲ್ಲ ಬಿಟ್ಬಿಡ್ಬೇಕು. ಏನಂತೀರಾ ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಮ್ಮ ವಿಡಿಯೋ ಯಾರನ್ನ ಲಾಸ್ಟ್ವರೆಗೂ ನೋಡಿದರೆ ತುಂಬ ತುಂಬ ಧನ್ಯವಾದಗಳು. ಓಕೆ, ಟಾಟಾ, ಬಾಯ್ ಬಾಯ್.